ನಾವು ಕಾಂಗ್ರೆಸ್ ಪಕ್ಷದ ವತಿಯಿಂದ ಭಾಳ ಸ್ಪಷ್ಟವಾಗಿ ಮಾನ್ಯ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮತ್ತು ಚೀಫ್ ಮಿನಿಸ್ಟರು ಕ್ಲಾರಿಫಿಕೇಷನ್ ಕೊಟ್ಟಿದ್ದಾರೆ. ಇವರ ನಾಟಕಗಳನ್ನು ನಾಟಕಗಳ ಮೂಲಕ ಆ ಮಂತ್ರಿ ರಿಸೈನ್ ಮಾಡಬೇಕು, ಇವರು ರಿಸೈನ್ ಮಾಡಬೇಕು, ಚೀಫ್ ಮಿನಿಸ್ಟರ್ ರಿಸೈನ್ ಮಾಡಬೇಕು, ಡಿ ಸಿ ಎಂ ರಿಸೈನ್ ಮಾಡಬೇಕು ಅನ್ನುವಂಥದ್ದು ದಿನ ಬೆಳಗ್ಗೆ ಎದ್ದು ಬಟ್ಟೆ ಬಿಚ್ಚಿ ಹಾಕ್ಕೊಂಡು ಕು ಕುಣಿದಾಡ್ಕೊಂಡು ಒದ್ದಾಡ್ಕೊಂಡು ಉರುಳ್ತಾ ಇದ್ದಾರಲ್ಲ, ಅದಕ್ಕೆಲ್ಲ ಯಾವ ಕಾರಣಕ್ಕೂ ಸೊಪ್ಪು ಹಾಕುವಂಥ ವ್ಯವಸ್ಥೆ ಕಾಂಗ್ರೆಸ್ ಪಕ್ಷದಲ್ಲಿ ಇಲ್ಲ. ಯಾವುದಾದ್ರೂ ದಾಖಲೆಗಳಿದ್ದರೆ, ಅವರು ಚೇತನ್ ಅನ್ನುವಂಥ ಒಬ್ಬ ಇಂಜಿನಿಯರು ಏನು ಗುಲ್ಬರ್ಗದಲ್ಲಿ ಕೆಲಸ ಮಾಡ್ತಾಯಿದ್ರು, ಕಾಂಟ್ರಾಕ್ಟ್ ವಿಚಾರದಲ್ಲಿ ಅವರೇನು ಒಂದು ಡೆತ್ ನೋಟ್ನ ಬರೆದಿಟ್ಟು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಆ ಡೆತ್ ನೋಟಲ್ಲಿ ಎಲ್ಲಾದ್ರೂ ಪ್ರಿಯಾಂಕ್ ಖರ್ಗೆ ಅವರ ಹೆಸರಿದೆಯಾ ನೋಡಿ. ಅವ್ರ ಡೆತ್ ನೋಟ್ನ ಹತ್ರ ಕಾಪಿ ಇದೆ, ಭಾಳ ಸ್ಪಷ್ಟವಾಗಿದೆ. ಇಲ್ಲಿ ಡೆತ್ ನೋಟ್ನಲ್ಲಿ ಏನು ಬರೆದಿದ್ದಾರೆ ಅವರು? ನಾನು ಸಚಿನ್ ಸನ್ ಆಫ್ ಸೋನಪ್ಪ ಪಂಚಾಳ, ತುಂಗದಕಟ್ಟೆ, ತಾಲೂಕು ಬಾಲ್ಕಿ, ಬೀದರ್ ಜಿಲ್ಲೆ ಬೀದರ್ನ ನಿವಾಸಿಯಾಗಿದ್ದು, ಇಂದು ನಾನು ಆತ್ಮಹತ್ಯೆ ಮಾಡಿಕೊಳ್ಳುತ್ತಿದ್ದು, ನನ್ನ ನನ್ನ ಆತ್ಮಹತ್ಯೆಗೆ ಕಾರಣರಾದವರ ವಿವರ ಈ ಕೆಳಕಂಡಂತೆ ಇದ್ದು ಅಂತ ಎಂಟು ಜನದ ಹೆಸರನ್ನು ಹಾಕಿದ್ದಾರೆ. ಒಂದು ಶ್ರೀ ರಾಜು ಕಸನೂರು, ರಾಜು ಕೊಸನೂರು,
ಮಾಜಿ ಕಾರ್ಪೊರೇಟರ್
ಎಸ್ ಕಪನೂರು, ಕಪನೂರು ಕರೆಕ್ಟ್, ಕ ರಾಜು ಕಪನೂರು, ರಾಜು ಕಪನೂರ.
ರಾಜು ಕಪನೂರ್.
ಹಾಂ, ಸಚಿನ್ ಸನ್ ಆಫ್ ಸೊನ್ನಪ್ಪ ಸೂಸೈಡ್ ಮಾಡ್ಕೊಂಡಿರೋ ವ್ಯಕ್ತಿ ಆಪಾದನೆ ಮಾಡ್ತಾ ಇರುವಂಥದ್ದು ಮೊದಲನೇ ಆರೋಪಿ ರಾಜು ಕಪನೂರ, ಮಾಜಿ ಕಾರ್ಪೊರೇಟರ್, ಕಾಂಗ್ರೆಸ್ ಮುಖಂಡ, ಕಲಬುರಗಿ. ಎರಡನೇವರು ನಂದಕುಮಾರ ನಾಗಭಜಂಗಿ ನಾಗಭುಜಂಗಿ, ಬ್ಲಾಕ್ ಕಾಂಗ್ರೆಸ್ ಪ್ರಚಾರ ಸಮಿತಿ ಅಧ್ಯಕ್ಷ, ಕಲಬುರಗಿ. ಮೂರನೇವರು ಗೊರ್ಕನಾಥ ಸಜನ್ ಚಿಂಚನ್ಸ್ನೂರು, ಮಾಜಿ ಜಿಲ್ಲಾ ಪಂಚಾಯಿತಿ ಉಪಾಧ್ಯಕ್ಷ, ಯಾವ ಪಕ್ಷದವರು ಅಂತ ಹೇಳಿಲ್ಲ ಅವರು. ನಾಲ್ಕನೇವರು ಪ್ರತಾಪ್ ದೀರ್ ಪಾಟೀಲ್, ಪದ್ದು ಪಾಟೀಲ್ ಅಂತ ಅವರ ಹೆಸರು, ರೌಡಿ ಶೀಟರ್, ಅಕ್ಲೂಜ್, ಮಹಾರಾಷ್ಟ್ರ. ಐದನೇವರು ಮನೋಜ್ ಸೆಜವಾಲ್, ಕಾರ್ಪೊರೇಟರ್, ಜಿಲ್ಲಾ ಅಧ್ಯಕ್ಷರು, ಶಿವಸೇನಾ ಸ್ವರಾಪುರ. ಆರನೇವರು Vikas H M, managing director, Unity Infra Infra Build, Bengaluru. ಏಳನೇವರು Shri Vinay P, project manager, Unity Infra Build, Bengaluru. ಎಂಟನೇವರು Ramanagouda Patil, contractor class one, Kalaburagi ಅಂತ ಎಂಟು ಜನದ ಹೆಸರನ್ನು ಹಾಕಿದ್ದಾರೆ ಇಲ್ಲಿ. ಇವರು ನನಗೆ ಇವರ ಇಂದ ನಾನು ಸೂಸೈಡ್ ಮಾಡ್ಕೊತಾ ಇದ್ದೀನಿ ಅಂತ ಅವಳು ಭಾಳ ಸ್ಪಷ್ಟವಾಗಿ ಅವ್ರ ಸೂಸೈಡ್ ನೋಟಲ್ಲಿ ನಮೂದನೆ ಮಾಡಿದ್ದಾರೆ, ಬರೆದಿದ್ದಾರೆ.